Friends, evening snacks capsicum ದೊಣ್ಣೆ ಮೆಣಸು ಅಂತ ಹೇಳ್ತೀವಲ್ಲ, ಕ್ಯಾಪ್ಸಿಕಮ್ ಬಜ್ಜಿ ಮಾಡ್ತಾ ಇದ್ದೇವೆ. ದೊಣ್ಣೆ ಮೆಣಸಂಗ ಬಜ್ಜು ಕರ್ತಸ್. ಇದನ್ನು ಉದ್ದಕ್ಕೆ ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೇನೆ. ಇದನ್ನು ನಾನು ಉದ್ದಕ್ಕೆ ಸೀಳಿ ಕಟ್ ಮಾಡಿ ಇಡ್ತೇನೆ, ತೋರಿಸ್ತೇನೆ. ಕ್ಯಾಪ್ಸಿಕನ್ನು ಕ್ಯಾಪ್ಸಿಕಮನ್ನು ಹೀಗೆ ಉದ್ದಕ್ಕೆ ಒಂದು ಕ್ಯಾಪ್ಸ ಕ್ಯಾಪ್ಸಿಕಮ್ ಇದು ಎಂಟು ಭಾಗ ಮಾಡಿದ್ದೇನೆ ಉದ್ದ ಉದ್ದಕ್ಕೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಡಬೇಕು, ಇಲ್ಲದಿದ್ದರೆ ಕ್ಯಾಪ್ಸಿಕಮ್ ಚಪ್ಪೆ ಚಪ್ಪೆ ಅನ್ನಿಸ್ತದೆ. ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಬೇಕು, ಇಲ್ಲದಿದ್ದರೆ ಕ್ಯಾಪ್ಸಿಕಮ್ ಚಪ್ಪೆ ಚಪ್ಪೆ ಅನ್ನಿಸ್ತದೆ. ನೆಕ್ಸ್ಟ್ ಕಡಲೆ ಹಿಟ್ಟು ಕಲಸಿ ರೆಡಿ ಮಾಡ್ತೇನೆ. ಕಡಲೆ ಹಿಟ್ಟು ಕಲಸಿ ಇಟ್ಟಿದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹೊಂಗಿನ ನೀರು, ಜೀರಿಗೆ, ಅಜ್ವಾನ ಅಂದರೆ ಓಮ, ಸ್ವಲ್ಪ ನಾನು ಕಪ್ಪು ಎಳ್ಳು ಹಾಕಿದ್ದೇನೆ. ನೆಕ್ಸ್ಟ್ ಅರ್ ಕಾಲು ಕಪ್ ಕಡಲೆ ಹಿಟ್ಟು ಮತ್ತು ಎರಡು ಒಂದು ಒಂದು ಒಂದೂವರೆ ಸ್ಪೂನಷ್ಟು ಬಾಂಬೆ ರವೆ ಹಾಕಿದ್ದೇನೆ. ನನಗೆ ಹತ್ತಿರ ಬಾಂಬೆ ರವೆ ಸಿಕ್ಕಿತು, ಆದ್ದರಿಂದ ಬಾಂಬೆ ರವೆ ಹಾಕಿದ್ದೇನೆ. ಇಲ್ಲದ್ರೆ ಅಕ್ಕಿ ರವೆನೂ ಹಾಕ್ಬೋದು, ಇಲ್ಲಾಂದರೆ ಕಾರ್ನ್ಫ್ಲೋರನ್ನು ಹಾಕ್ಬೋದು. ನಾನು ಬಾಂಬೆ ರವೆ ಹಾಕಿದ್ದೇನೆ, ಏನು ತೊಂದರೆ ಇಲ್ಲ. ನಿಮ್ಮ ಹತ್ರ ಅಕ್ಕಿ ರವೆ ಇದ್ದರೆ ಅಕ್ಕಿ ರವೆನೂ ಹಾಕ್ಬೋದು, ಇಲ್ಲದಿದ್ದರೆ ಕಾರ್ನ್ಫ್ಲೋರನ್ನು ಹಾಕ್ಬೋದು. ಇದನ್ನು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ದಪ್ಪನೆ ಕಲಸಿ ಇಡಬೇಕು, ಇಲ್ಲದಿದ್ದರೆ ದೊಣ್ಣೆ ಮೆಣಸು ಕ್ಯಾಪ್ಸಿಕಮ್ಮಿಗೆ ಕೋಟಿಂಗ್ ಆಗೋದಿಲ್ಲ. ಸ್ವಲ್ಪ ನಾನು ದಪ್ಪಕ್ಕೇನೆ ಕಲಸಿ ಇಟ್ಟಿದ್ದೇನೆ. ಸ್ವಲ್ಪ ನಾನು ಬಾಂಬೆ ರವೆ ಹಾಕಿರೋದ್ರಿಂದ ಸ್ವಲ್ಪ ಐದು ನಿಮಿಷ ಆದರೂ ರೆಸ್ಟಿಗೆ ಇಡಬೇಕಾಗ್ತದೆ. ಈಗ ಫ್ರೈ ಮಾಡಲಿಕ್ಕೆ ಎಣ್ಣೆ ಇಡ್ತೇನೆ ಕಾವಲಿಯಲ್ಲಿ. ಫ್ರೆಂಡ್ಸ್, ಎಣ್ಣೆ ಬಿಸಿಯಾಗಿದೆ. ಒಂದು ಮರ್ತೋಗಿದೆ, ಇದಕ್ಕೆ ಒಂದು ಸ್ಪೂನ್ ಚಿಲ್ಲಿ ಪೌಡರ್ನು ಹಾಕಿದ್ದೇನೆ. ಈಗ ನಾನು ಫ್ರೈ ಮಾಡ್ತೇನೆ. ಉದ್ದ ಉದ್ದಕ್ಕೆ ಕಟ್ ಮಾಡಿ ಇಟ್ಟಿದ್ದೇನೆ ಕ್ಯಾಪ್ಸಿಕಮ್. ಈಗ ಇದರಲ್ಲಿ ಡಿಪ್ ಮಾಡಿ ಒಂದೊಂದೇ ಫ್ರೈ ಮಾಡ್ತೇನೆ.
ಗ್ಯಾಸ್ ಮೀಡಿಯಮಲ್ಲಿ ಆಗಿ ಇಟ್ಟಿದ್ದೇನೆ, ಮೀಡಿಯಮ್ ಆಗಿ ಇಟ್ಟಿದ್ದೇನೆ. ದೊಡ್ಡದು ಇಟ್ಟರೆ ಕರೆಕ್ಟ್ ಹೋಗ್ತದೆ. ಓಕೆ ಸರಿ ಫ್ರೆಂಡ್ಸ್, ಕೂಲ್ ಕೂಡಲೇ ಉಲ್ಟಾ ಹಾಕಬಾರ್ದು. ಒಂದು ಎರಡು ನಿಮಿಷ ಈ ಬಜ್ಜಿ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಬೇಕು, ಆಗ ಎಲ್ಲ ಕಾಯ್ತದೆ. ಮತ್ತು ನಿಧಾನವಾಗಿ ನಾವು ಇದನ್ನು ಉಲ್ಟಾ ಹಾಕಬೇಕು. ಫ್ರೈ ಮಾಡಬೇಕು. ಫ್ರೆಂಡ್ಸ್, ಇದು ಆಗ್ತಾ ಬಂತು, ತೆಗಿತೇನೆ.